ನಜನಾಗಿ ಎಲ್ರಿಗೂ ಹಾರೈಸೋದಕ್ಕೆ ಬಂದಿದ್ದೀರಾ ತಂದೆಯಾಗಿ ಕೂಡ ಬಂದಿದ್ದೀರಾ ನಮ್ಮ ಹೀರೋ ಬಗ್ಗೆ ನಿಮ್ಮ ಹೌದಾ ಸಾರಿ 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 ಎಲ್ಲರಿಗೂ ನಮಸ್ಕಾರ ಮಾಧ್ಯಮ ತುಂಬಾ ಆತ್ಮೀಯವಾದಂತ ಟೀಮ್ ಇದೆ ನನಗೆ ಸೊ ಅನೂಪ್ ಸರ್ ಹೇಳಿದಾಗ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಎಲ್ಲಾರ ಪರಿಚಯ ಇರುವಂತವ್ರೆ ಮಹೇಶ್ ಬಾಬು ಅವರಾಗಿರ್ಬೋದು ಅನೂಪ್ ಆಗಿರ್ಬೋದು ಅದೇ ಹೊಸ ತಂಡ ಮೊದಲನೇದಾಗಿ ನಮ್ಮ ಜಿ ಟಿ ವಿ ವರುಣ್ಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೇನೆ ವರುಣ್ ಫೋನ್ ಮಾಡಿ ಹೇಳಿಲ್ಲ ಅಣ್ಣ ಈ ಥರ ಒಂದು ಹೊಸ ಟೀಮ್ ಒಂದು ಹೊಸ ಕತೆ ಮಾಡ್ಕೊಂಡಿದೆ ನಿಮ್ಮ ಮಗಳಿಗೆ ಹೇಳಿ ಮಾಡಿದಂಥ ಕ್ಯಾರೆಕ್ಟರ್ ಒಂದು ಸರಿ ಕತೆ ಕೇಳಿ ಅಂತ ಸೊ ಮಹೇಶ್ ಸರ್ ಬಂದರು ವಿಜಯ್ ಈಶ್ವರ್ ಅವ್ರದ್ದು ಬಂದರು ಸೊ ವಿಜಯ್ ಈಶ್ವರ್ ಅವರು ಕತೆ ಹೇಳೋದ್ರಲ್ಲಿ ಕಿಂಗ್ ಜೊತೆಯಲ್ಲಿ ವಿತ್ ಡೈಲಾಗ್ ವಿತ್ ಸ್ಕ್ರಿಪ್ಟ್ ನಾವು ಸಪ್ರೇಟ್ ಸಾಧ್ಯ ಅವರೇ ತುಂಬ ಚೆನ್ನಾಗಿ ಬಂದಿದೆ ಕಣಪ್ಪ ಹೇಳ್ತಿದ್ರು

ಸೊ ತುಂಬಾ ಅದ್ಭುತವಾಗಿ ಕಥೆ ಹೇಳಿದ್ರು ಬಹಳ ಇಷ್ಟ ಆಯ್ತು ಖಂಡಿತವಾಗ್ಲೂ ಈ ಸಿನಿಮಾ ಮಾಡಿಸ್ದೆ ಮಾಡಿಸ್ದೆ ನನ್ನ ಮಗಳಿಗೆ ಅಂತ ಹೇಳಿ ನಾವು ಮಾಡಿಸ್ದೆ ಅಂಡ್ ತುಂಬಾ ಖುಷಿ ಆಗಿದ್ದು ಈಗ ನಂಗೆ ಶಾಕ್ ಆಗಿದ್ದು ಎಕ್ಸೈಟ್ ಆಗಿದೆ ಎಲ್ಲ ಕೋ ಇನ್ಸಿಡೆಂಟ್ ಆಗಿ ನಾವು ಮನೆಯಲ್ಲಿ ಪ್ರೀತಿಯಿಂದ ಎಲ್ಲರನ್ನ ಕಲಿಯೋದೆ ಅಮ್ಮು ಅಮ್ಮು ಅಂತ ಹೇಳಿ ಸೊ ಹೆಸರಲ್ಲಿ ಟೈಟಲ್ ಬಂದಿದೆ ಗೊತ್ತಿಲ್ಲ ಅಂಡ್ ಅವ್ರ ಫಸ್ಟ್ ಸಿನಿಮಾದಲ್ಲಿ ಅಷ್ಟೇ ಜ್ಯೋತಿ ಅಂತ ಆಯ್ತು ಕೋ ಇನ್ಸಿಡೆಂಟ್ ಆದ್ರೆ ನನ್ನ ಎಂಟಿ ಹೆಸರಾಗಿತ್ತು ಅದ್ರ ಜೊತಲ್ಲಿ ಮಹೇಶ್ ಬಾಬು ಸೇರಿದಲ್ಲಿ ನಾನು ಬಹಳಷ್ಟು ವರ್ಷಗಳ ಹಿಂದೆ ಒಂದು ಸಿನಿಮಾ ಮಾಡಬೇಕಾಗಿತ್ತು ಆದ್ರೆ ಅವಕಾಶ ನನಗೆ ಸಿಕ್ಕಿರ್ಲಿಲ್ಲ ಅದೃಷ್ಟ ನನ್ನ ಮಗಳಿಗೆ ಸಿಕ್ಕಿದೆ ತುಂಬಾ ಥ್ಯಾಂಕ್ಸ್ ಅಲ್ಲ ಇಷ್ಟಪಡ್ತೀನಿ ಸರ್ ನಮ್ಮ ಮಗು ನಿಮ್ಮಿಂದ ಸಾಕಷ್ಟು ಕಲಿಯೊಂದು ದೇವರ ಕಲ್ಸ್ಕೊಡಿ ಏನಾದ್ರು ತಪ್ಪು ಮಾಡಿದ್ರೆ ದಯವಿಟ್ಟು ತಿದ್ದಿ ಒಳ್ಳೆ ಅದ್ಭುತ ಕಲಾವಿದನಾಗಿ ಮಾಡಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೇನೆ ಅಂಡ್ ನನ್ ಗೆಳೆಯ ವಿಜಿ ಹೊಸಬರಿಗೆ ಹೊಸೂರಿಗೆ ತುಂಬಾ ಅವನ ಅವಕಾಶಗಳು ಕೊಡೋದನ್ನ ಅವನ ತೀರ ಅವನ ಮನೆಯಲ್ಲಿದ್ದು ಸಾಕಷ್ಟು ಸರಿ ನಾನು ನೋಡಿದ್ದೇನೆ ಸೊ ಹಿಂಗೆ ಡಿಸ್ಕಶನ್ ಅಂತ ಬಂದಾಗ ಬೇಡ ಬೇಡ ತುಂಬಾ ಚೆನ್ನಾಗಿರೋದ್ರ ಆಲ್ರೆಡಿ ಸೆಟಲ್ ಆಗಿದಾರೆಲ್ಲ ಮಾಡಿದಾರಣ್ಣ ಯಾರೋ ಏನ್ ಇಲ್ಲದಿರೋ ಅಂತ ಹುಡುಗದ್ ಏನಾದ್ರು ಮಾಡೋಣ ಅಂತ ಹೇಳಿ ಸ್ಲಮ್ಗೆ ಅವನೇ ಹೋಗ್ಬಿಡ್ತಾನೆ ಈ ಪ್ರತಿಭೆಗಳು ಅವ್ನ ಮನೆಗ್ ಹುಡ್ಕೊಂಡ್ ಬರೋಕ್ ಆಗಿ ಅವನೇ ಹೋಗ್ತಾನೆ ಸ್ಲಮ್ಗೆ ಏ ಬಾರೋ ಯಾರೋ ಚೆನ್ನಾಗಿ ಆಡಿ ಇದ್ ಮಾಡೋ ಇಲ್ಲಿ ಅಂತ ಕರೆದು ನಾನೇ ನೋಡಿದ ಅರ್ಜುನ್ ಜೊತೆ ಅವ್ರದ್ದು ಕೂರಿಸ್ಕೊಂಡು ಅರ್ಜುನ್ ನಿಮ್ಗೆ ಸ್ಲಂಬ ಸಕ್ಕಳಾಗ ನೀನ್ ಒಂದ್ಸರಿ ಕೇಳು ಅಂತ ಹೇಳಿ ಕರ್ಸಿ ಅವ್ರ ಮುಂದೆ ಕೂರಿಸಿ ಹಾಡ್ ಆಡ್ಸಿರೋದನ್ನ ನಾನ್ ನೋಡಿದಿನಿ ಈಗ ಭೀಮಾದ ನೋಡಿರ್ಬೋದು ನೀವು ಸಲಗದಲ್ಲಿ ನೋಡಿರ್ಬೋದು ಏನೋ ಅಷ್ಟು ನಾವು ಯುಟಿಲೈಸ್ ಮಾಡ್ಕೊಂಡಿದ್ದಾನೆ ಯೂಸ್ ಮಾಡ್ಕೊಂಡಿದ್ದಾನೆ ಅವ್ರನ್ನ ನಾವು ಕನ್ನಡಿ ಹಾಕೊಂಡು ದುರ್ಬೀನ್ ಹಾಕೊಂಡು ನೋಡಿದ್ರೂ ಎಲ್ಲೂ ಆಗಲ್ಲ ಅಂತ ಪ್ರತಿಭೆಗಳನ್ನ ಏನು ಇದ್ರ ಜೀರೋ ಸ್ಕ್ರಾಚ್ ಇಂದ ಕರ್ಕೊಂಡ್ಬಂದು ಆನ್ ಸ್ಕ್ರೀನ್ ಅಲ್ಲಿ ತೋರಿಸಿ ಅವರ ತಂದೆ ತಾಯಿ ಸ್ನೇಹಿತರು ಸ್ನೇಹಿತರಿರ್ಬೋದು ಎಲ್ಲರೂ ಸಹ ಒಂದು ಆನಂದ ಅವನು ಹೇಳಿ ಯಾವಾಗಲೂ ಚಿನ್ನ ಸಿಗೋದು ಕೊಡೆಯಾಗೆ ಚಿನ್ನ ಸಿಗೋದು ಸೊ ಹಂಗಾಗಿ ಅಲ್ಲಿ ಹುಡ್ಕೊಂಡು ಹೋಗ್ತೀನಿ ಸೊ ಏನಂದ್ರೆ ಕಾರಣ ಅವನ್ ಬಂದಿರುವಂತ ರೀತಿ ಅವನ್ ಕಷ್ಟಪಟ್ಟು ಬಂದಂತ ರೀತಿ ಸೊ ಯಾರು ಅವಕಾಶಗಳು ಕೊಡ್ತಾ ಇದ್ದಾಗ ಅವನ ಆಸ್ತಿ ಅವನೇ ಮಾರ್ಕೊಂಡು ಅಹ್ ತಂದೆ ಏನೇ ಮೇಲೆ ಕುತ್ಕೊಂಡು ಸಿನಿಮಾ ಮಾಡಿ ನಂದನ್ನ ನಾನೇ ರೂಪಿಸ್ಕೋತೀನಿ ಅಂತ ಬಂದಂತ ಕೇಳಿ ಆ ಸಿನಿಮಾದಲ್ಲೂ ನೀವು ನೋಡಿರ್ಬೋದು ಅವನೇ ಸ್ಟ್ರಗ್ಲಿಂಗ್ ಅಲ್ಲಿರೋ ಟೈಮಲ್ಲಿ ಅವ್ನು ಸುತ್ತ ಇರೋ ಅಷ್ಟು ಜನ ಹುಡುಗರು ಇವನಿಂತ ಸ್ಟ್ರಗ್ಲಿಂಗ್ ಅದು ಅವ್ರು ಅವನ ಕರ್ಕೊಂಡ್ ಬಂದ್ ಜೊತೆಲಿ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಅಂತ ಅದೇ ಅವ್ನ್ ಪ್ಲಸ್ ಪಾಯಿಂಟ್ ಅವ್ನ ಎದ್ರು ಬಿದ್ರು ಏನೇ ಆದ್ರೂ ಏನೇ ಹೋದ್ರು ಅವನು ಸಡಗ ಮೈ ಮೇಲೆ ಕೆಸರೆಲ್ಲ ಕೊಡುಕೊಂಡು ಯಾವಾಗಾದ್ರೂ ಎದ್ದು ಬರ್ತಾನೆ ಇರ್ತಾನೆ ಏ ನಾನು ಯಾವತ್ತಿದ್ರು ಕಿಂಗೆ ಅಂತ ಅದೊಂದು ಪ್ಲಸ್ ಪಾಯಿಂಟ್ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಸೊ ಇವತ್ತು ನನ್ನ ಮಗಳ ಸಿನಿಮಾಗೆ ಟೈಟಲ್ ಲಾಂಚ್ ಮಾಡಿದಾನೆ ಆಶೀರ್ವಾದ ಮಾಡಿದಾನೆ ಅವನ ಹೆಸರಲ್ಲಿ ವಿಜಯ ಅಂತ ಇರೋದ್ರಿಂದ ಎಂಟೈರ್ ಟೀಮ್ ಗೆ ದಿಗ್ವಿಜಯ ಸಿಗುತ್ತೆ ಅಂತ ನಾನು ಭಾವಿಸ್ತೀನಿ ಅಂಡ್ ರಕ್ಷಿತ್ ಸ್ಮೈಲ್ ಇರುವಂತ ಆ ಹೆಸರಿತೇ ಯಾವಾಗ ಸ್ಮೈಲ್ ಮಾಡ್ತಾನೆ ಇರ್ತಾರೆ ಸೊ ನಿಮ್ಗೂ ಸಹ ನಮ್ಗೆ ಬ್ಯಾಕ್ ಗ್ರೌಂಡ್ ಗೊತ್ತಿರ್ಲಿಲ್ಲ ಈಗ ಕೇಳಿ ಗೊತ್ತಾಯ್ತು ನೀವೇ ಕಥೆ ಮಾಡಿದಾರ ತುಂಬಾ ಖುಷಿಯಾದಂತ ವಿಚಾರ ನಮ್ಗೆಲ್ಲ ಅವಕಾಶಗಳು ಇರ್ಲಿಲ್ಲ ಆ ಟೈಮ್ ಅಲ್ಲಿ ನಾವೇನೋ ಕಥೆಗಳು ಮಾಡ್ಕೊಟ್ಟಿದ್ರೆ ನಮ್ ಯಾರು ಕೇಳೋದ್ರೆ ಹೇಳ್ತಾ ಇರೋದು ನಮ್ಗೆನೋ ಒಂದ್ ಅವಕಾಶ ಸಿಕ್ಕಿದ್ರೆ ಸಾಕು ಅಂತ ಇರೋದು ಆ ಸಿಕ್ಕಿರೋ ಅವಕಾಶ ನಮ್ ಆಕ್ಟಿಂಗ್ ಎಲ್ಲ ಆಗಿರ್ಬೋದು ಮತ್ತೆ ಅಂದ್ರೆ ನಮ್ಗೆ ಯಾವ್ದೊಂದು ಅವಕಾಶ ಸಿಕ್ಕಿದ್ರೆ ಸಾಕಪ್ಪ ಅಂತ ಆಕ್ಟ್ ಮಾಡ್ತಾ ಇದ್ವಿ ಬಟ್ ಇವತ್ತಿನ ಜನ್ರೇಷನ್ ಬಗ್ಗೆ ಬಹಳಷ್ಟು ಹೆಮ್ಮೆ ಅನ್ಸುತ್ತೆ ನೀವೇ ಕತೆ ಮಾಡ್ಕೊಂಡ್ ಬರ್ತೀರ ನೀವೇ ಪ್ರೊಡ್ಯೂಸರ್ ಗಳನ್ನ ಹುಡುಕ್ತೀರಾ ನೀವೇ ಶಾರ್ಟ್ ಫಿಲ್ಮ್ ಮಾಡ್ಕೋತೀರೀ ಬರೋದಕ್ ಮುಂಚೆ ನಿಮ್ಮನ್ನ ಪ್ರೂವ್ ಮಾಡ್ಕೊಂಡು ಸ್ಮಾಲ್ ಸ್ಕ್ರೀನ್ ಅಲ್ಲಿ ಆಮೇಲೆ ಬಿಡಿ ಬರ್ದೇ ಬರ್ತೀರ ಬಿಗ್ಗೆಸ್ಟ್ ಸ್ಟ್ರೆಂತ್ ಅಲ್ಲ ಆಕ್ಚುಲಿ ಸೊ ಒಳ್ಳೇದಾಗ್ಲಿ ರಕ್ಷಿತ್ ನಿಮ್ಗೆ ಮತ್ತೆ ಪ್ರೊಡ್ಯೂಸರ್ ಅನುರಾಗ್ ಅವ್ರಿಗೆ ಮಿಥುನ್ ಅವ್ರಿಗೆ ನಮ್ಮ ಅಚ್ಚೇತು ಚೇತರ್ಗೆ ಅಂಡ್ ಎಂಟೈರ್ ಟೀಮ್ಗೆ ಎಲ್ಲ ಒಳ್ಳೆ ಕಲ್ಯಾಣ ಕಾವ್ಯ ಶಿ ಇಸ್ ವೆರಿ ಗುಡ್ ಫ್ರೆಂಡ್ ಆಫ್ ಮೈ ತುಂಬಾ ವರ್ಷಗಳಿಂದ ಸಾಕಷ್ಟು ಇಂಟ್ರಿಗಳನ್ನ ಮಾಡಿದ್ದಾರೆ ಬಹಳಷ್ಟು ಖುಷಿ ಆಗತ್ತಾರ ಇವತ್ತು ಅವ್ರ ಮಗಳು ಸಹ ಈ ಸಿನಿಮಾದಲ್ಲಿ ಲಾಂಚ್ ವೆರಿ ಬೆಸ್ಟ್ ಇಲ್ ಲುಕಿಂಗ್ ಅಮೇಝಿಂಗ್ ವೆರಿ ಗುಡ್ ಗಾರ್ಜಸ್ ಫಾರ್ ಎವರ್ ಗಾರ್ಜಿಯಸ್ ಸೊ ನಿಮಗೂ ಸಹ ಬಹಳ ಬಂಗಾರ ಆಗ್ಲಿ ಅಂತ ಹಾರಿಸ್ತೀನಿ ಎಲ್ಲ ಒಳ್ಳೇದಾಗ್ಲಿ ನಮ್ಮೆಲ್ಲರ ಒಂದು ಗುಡ್ ವಿಶಸ್ ಸಪೋರ್ಟ್ ಎನಿ ಟೈಮ್ ನಿಮ್ ಇರುತ್ತೆ ಹಾಗು ಕನ್ನಡ ಇಂಡಸ್ಟ್ರಿಲ್ ಅಷ್ಟೇ ಇಲ್ಲ ಇಡೀ ಭಾರತ ಚಿತ್ರರಂಗದಲ್ಲಿ ತುಂಬಾ ದೊಡ್ಡ ಸ್ಟಾರ್ ಆಗಿ ಮಿಂಚುವಂತ ನಮಗೆ ನಾವು ಬರೀ ನಮ್ಮನೆ ಮಕ್ಕಳನ್ನ ಆಶೀರ್ವಾದ ಮಾಡ್ತಾ ಇದ್ದೀವಿ ಇಲ್ಲೇ ಇಲ್ಲ ಭರತನಾಟ್ಯ ಡ್ರೆಸ್ ಹಾಕೊಂಡು ಕೂತಿವಿ ಹೆಣ್ಮಕ್ಳು ನೀವು ಅಷ್ಟೇನೆ ನಿಮಗೂ ಅವಕಾಶ ದಯಮಾಡಿ ಇದ್ರೆ ನಮ್ಗೆ ಹೇಳಿ ಖಂಡಿತವಾಗ್ಲೂ ಅವಕಾಶ ಕೊಡ್ತೀರಮ್ಮ ಇದು ಯಾರು ನಾವೇ ಆಗ್ಬೇಕು ಅಂತಿಲ್ಲ ನಾನು ಅಬ್ಸರ್ವ್ ಮಾಡದೆ ಹಂಗಾಗಿ ಅರ್ಟ್ ಮಾಡ್ಕೋಬೇಡಿ ನಿಮ್ಮದು ಆಕ್ಟ್ ಮಾಡಂಗಿದ್ ನಾವು ಆಕ್ಟ್ ಮಾಡ್ತೀವಿ ನಾನು ನಂಬೋದಿಂಗ್ ಏನಂದ್ರೆ ಈಗ ವಿಜಯ್ ಮಕ್ಕಳು ಸಹ ಹೀರೋಯಿನ್ ಆಗಿ ಇಂಡಸ್ಟ್ರಿಗೆ ಬರ್ತಾ ಇದ್ದಾರೆ ಸೊ ಒಳ್ಳೇದಾಗ್ಲಿ ನಿಮ್ಮ ಆಶೀರ್ವಾದ ಇರಲಿ ಅಂತ ನಾನು ಹಾರೈಸ್ತೀನಿ ಆಮೇಲೆ ನನ್ನ ಮಕ್ಳು ಇಂಡಸ್ಟ್ರಿಗೆ ಬರ್ಬೇಕಾದ್ರೆ ಕೆಲವೊಂದು ಕಡೆ ಬಂತು ನೆಪೋಟಿಸಮ್ ಇದು ನಿಮ್ಮ ಮಕ್ಕಳನ್ನ ನೀವೇ ಬೂಸ್ಟ್ ಮಾಡ್ತೀರಿ ಅಂತ ದೇವರಾನೇ ಹೇಳ್ತೀನಿ ವೇದಿಕೆ ಮೇಲೆ ನಿಂತ್ಕೊಂಡು ನಾನು ಯಾವುದೇ ಪ್ರೊಡ್ಯೂಸರ್ಗಾಗಲಿ ಯಾವುದೇ ಡೈರೆಕ್ಟರ್ಗಾಗಲಿ ಫೋನ್ ಮಾಡಿ ಸರ್ ನನ್ನ ಮಗಳನ್ನ ಹೀರೋಯಿನ್ ಹಾಕೊಳ್ಳಿ ನನ್ನ ಮಗನಿಗೊಂದು ಅವಕಾಶ ಕೊಡಿ ಅಂತ ನಮ್ಮ ದೇವರಾನೆ ಹೇಳಿದೆ ಅವರೇ ಅವ್ರ ಟ್ಯಾಲೆಂಟ್ ಅನ್ನ ನೋಡಿ ಬಂದು ಕಟ್ಕೊಂಡೋಗಿ ಮಾಡಿಸಿದ್ರು ಅಂದ್ರೆ ಮಾಧ್ಯಮದವ್ರಿಗೆ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ ಏನೋ ಬ್ಯಾಕ್ ಗ್ರೌಂಡ್ ಬಂದಂತ ನಾನು ವಿಜಯ್ ಆದ್ರೆ ಅಲ್ಲಿ ಒಂದು ಕ್ಷಮೆ ಅಂತ ಇರೋದು ಇಡೋ ಏನೋ ಹೊಸ ಹುಡುಗರು ಬಂದ್ರು ಒಂದ್ ಸಿನಿಮಾದಲ್ಲಿ ತಪ್ಪು ಮಾಡ್ತಾರೆ ನೆಕ್ಸ್ಟ್ ಸಿನಿಮಾದಲ್ಲಿ ತುತ್ಕೊಳ್ತಾರೆ ಅಂತ ಸರ್ ನಮ್ಮ ಮಕ್ಕಳಿಗ ಅವಕಾಶ ದೇವರಾನೇ ಇರಲ್ಲ ಸರ್ ಬರೋರೆಲ್ಲಾನು ತುಂಬಾ ವಿಮರ್ಶಾತ್ಮಕವಾಗೇ ನೋಡೋದಕ್ಕೆ ಬರ್ತಾರೆ ನಮ್ಮ ಮಕ್ಕಳನ್ನ ಇನ್ನೊಂದು ಏನೋ ಈ ಸಿನಿಮಾ ಬರೋಲ್ಲ ತಪ್ಪು ಮಾಡುದು ನೆಕ್ಸ್ಟ್ ಸಿನಿಮಾ ಅನ್ನೋ ಚಾನ್ಸ್ ಇರೋಲ್ಲ ಸರ್ ಯಾಕಂದ್ರೆ ಕ್ಯಾಮ್ರಾ ಮುಂದೆ ನಿಂತ್ಕೊಂಡಾಗ ನನ್ನ ಮಕ್ಕಳಾಗ್ಲಿ ಬಿಜು ಮಕ್ಕಳಾಗ್ಲಿ ನಿಮ್ಮ ಮಕ್ಕಳಾಗ್ಲಿ ಆ ಟ್ಯಾಲೆಂಟ್ ಒಂದೇ ಮಾತಾಡೋದು ಏನು ಮಾತಾಡೋದು ಆ ಟ್ಯಾಲೆಂಟ್ ನೋಡಿ ಅವ್ರನ್ನ ಕರ್ಕೊಂಡು ಬೆಳೆಸಿದಾರೆ ಹೊರತು ಅಂಡ್ ನೀವೆಲ್ಲರೂ ಸಹ ಸಪೋರ್ಟ್ ಮಾಡಿ ತುಂಬಾ ದೊಡ್ಡ ಮನಸ್ಸಿಂದ ಆಶೀರ್ವಾದ ಮಾಡಿ ಮೊನ್ನೆ ಅವಳು ಹೊಸ ಮೂವಿಗೆ ಫಿಲ್ಮ್ ಫೇರ್ ಅವಾರ್ಡ್ ಸಹ ತಗೊಂಡು ಅದೆಲ್ಲ ನಿಮ್ಮ ಆಶೀರ್ವಾದದಿಂದ ಅಷ್ಟೇ ಸಾಧ್ಯ ಆಗಿತ್ತು ಆ ಸೊ ಹೀಗೆ ನಿಮ್ಮಲ್ಲೂ ಸಾಕಷ್ಟು ಪ್ರತಿಭೆಗಳು ಬರಲಿ ಸೊ ರುಜಿ ಮಕ್ಕಳು ಈಗ ಆಗಿ ಎಂಟ್ರಿ ಆಗ್ತದ ನಿಮ್ಮ ಒಂದು ಪ್ರೀತಿ ಆಶೀರ್ವಾದ ಒಂದು ಇಡೀ ಹೆಚ್ಚಾಗಿರ್ಲಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಎಲ್ಲ ಇಂಡಸ್ಟ್ರಿನ ಬೆಳೆಸ್ಲಿ ಚೆನ್ನಾಗಿ ಉಳಿಸ್ಲಿ ನಾವು ಏನೇನು ಕಷ್ಟ ಪಡ್ಕೊಂಡ್ ನಮ್ಗಿಂತ ನಮ್ಮ ಮಕ್ಕಳು ತುಂಬಾ ಬುದ್ಧಿವಂತರು ಟ್ಯಾಲೆಂಟ್ಗಳು ಎಷ್ಟವ್ರಿಗೆ ಬೇಕಾಗಿರೋದು ಅಂದ್ರೆ ನಿಮ್ಮ ತುಂಬಾ ಹೃದಯದ ಆಶೀರ್ವಾದ ಅಂತ ಹೇಳೋದಿಕ್ ಇಷ್ಟಪಡ್ತೀನಿ ಆಸೆ ಇದೆ ಇವೆಲ್ಲ ಎಲ್ಲ ಮಕ್ಕಳನ್ನು ಸೇರ್